ಈಗ ನೀರಾದೆಲ್ಲ ಯಾವ ಥರ ಕೊಡ್ತೀರಿ?
ಅಣ್ಣ, ನೀರು ಇವಾಗ ಡೈಲಿ ಕೊಡಲೇಬೇಕು. ಯಾಕಂದ್ರೆ ಈಗ ಜ್ಯೂಸ್ ಟೈಮ್ ಅಲ್ಲ, ಈಗ ನಾವು ನೀರು ಕಡಿಮೆ ಮಾಡಂಗೇ ಇಲ್ಲ. ಇವಾಗ ಕಡಿಮೆ ಮಾಡಿದ್ರೆ ಜ್ಯೂಸಿಗೆ ಹಿಡಿಯೋದಕ್ಕೆ ಇದಾಗ್ತದ. ಇವಾಗ 3 ತಿಂಗಳು ಮಾತ್ರ ನೀರು ಎಚ್ಚೆತ್ತವಾಗಿ ಬೇಕೇ ಬೇಕು.
ಕಟಿಂಗ್ ಎಲ್ಲ ಚೆನ್ನಾಗಿದೆ ಎಲ್ಲ, ನೀವು ಎಲ್ಲ ಮೇಂಟೆನೆನ್ಸ್.
ಈಗ ಈಗಲೇ ಇಲ್ಲೇ ಇಲ್ಲಿಂದ ಇಂಪಾರ್ಟೆಂಟ್ ಸೈಜ್ ತಗೋಬೇಕು, ಕಲರ್ ತಗೋಬೇಕಲ್ಲ.
ಹಾಂ, ಇಲ್ಲಿಂದಾನೇ ಅದು ಇಂಪಾರ್ಟೆಂಟ್ ಇರೋದು ಈಗ.
ಇಲ್ಲೇ ಎಲ್ಲ ಸೈಜರ್ ಇವಾಗ 4 ml ಒಂದ್ಸರಿ ಕೊಟ್ಟಿರ್ತೀವಿ, ಈಗ 5 ml ಮಾಡ್ತೀವಿ ಸೈಜರು.
ಇವಾಗ ನೆನ್ನೆ ಎಲ್ಲ ನಾವು 5 ml ಮಾಡಿದೀವಿ, ಇದಕ್ಕೆ
ಹಾಂ, ಸೈಜರ್ ಮಾಡಿದ್ದಾರೆ. ಇನ್ನೊಂದು 1 ವೀಕಲ್ಲಿ ನಿಮಗೆ ಸ್ವಲ್ಪ ರಿಸಲ್ಟ್ ಗೊತ್ತಾಗುತ್ತೆ ಸೈಜು.
ರಿಸಲ್ಟ್ ಗೊತ್ತಾಗ್ತದೆ.
ಈ ಸೈಜರ್ ಎಲ್ಲ ಡ್ರಿಪ್ಪಲ್ಲಿ ಎಲ್ಲ ಕೊಡ್ತೀರಿ?
ಹಾಂ, ಡ್ರಿಪ್ಪಲ್ಲೂ ಕೊಡ್ತೀವಿ.
ಹಾಂ, ಎಕರೆಗೆ 3.
ಎಕರೆಗೆ 3 ಲೀಟರ್ ರೆಕಮೆಂಡ್ ಮಾಡ್ತೀವಿ.
ಹಾಂ,
ಏಕೆ ಲೋಡ್ ಜಾಸ್ತಿ ಇದ್ರೆ ಎಕರೆಗೆ ಒಂದು can, 5 ಲೀಟರ್ can ಒಂದು can full ಕೊಟ್ಬಿಡೋದು.
ಹಾಂ ಹಾಂ
ಸೈಜ್ ಎಲ್ಲ ಚೆನ್ನಾಗಿ ತಗೊಳುತ್ತೆ.
ಹ್ಞೂ, ಸರಿ ಸರಿ ಸರಿ.
ಆಮೇಲೆ ಬ್ರಾಸೋಫಿಟ್ಟು ಎಲ್ಲ ಕಲರ್ಗೂ ಬರುತ್ತೆ, ಸೈಜ್ಗೂ ಬರುತ್ತೆ ಬ್ರಾಸೋಫಿಟ್ಟು.
ಸೈಜ್ಗೂ ಬರುತ್ತೆ.
ಚೆನ್ನಾಗಿದ್ದೀರಲ್ಲ.
ಹಾಂ, ಚೆನ್ನಾಗಿ ಮಾಡೋದು ಚೆನ್ನಾಗಿ ಮಾಡ್ತಾರಲ್ಲ ಇವರು.
ಹಾಂ
ತೋಟಕ್ಕೆ ಮಾತ್ರ ಏನು ಕಡಿಮೆ ಮಾಡಲ್ಲ. ಅಲ್ಲಿ ಶೆಡ್ಡಲ್ಲಿ ನೋಡ್ರಿ, ಔಷಧಿಗಳನ್ನ ಒಂದ್ಸರಿ ಬರ್ಕೊಟ್ಟು ಬಂದ್ರೆ ಒಂದೊಂದು ಸ್ಪ್ರೇಗೆ ತರಲ್ಲ ಇವರು.
ಹಾಂ ಹಾಂ.
ಒಂದೇ ಸರಿ 5 ಸ್ಪ್ರೇ 6 ಸ್ಪ್ರೇ
ನಾವು ಅದು ಏನು ಡಾಕ್ಟ್ರ್ ಏನು ಬರ್ದಿರ್ತಾರೋ ಅದನ್ನು ಒಂದೇ ಸಲ ತೊಗೊಂಬಂದ್ಬಿಟ್ಟಿರ್ತೀವಿ ನಾವು, ಇದು ಮಾಡಿರ್ತೀವಿ.
ಎಲ್ಲ ತಗೊಂಬಂದು ಸ್ಟಾಕ್ ಇಟ್ಕೊಂಡಿರ್ತಾರೆ.
ಮತ್ತೇನು ಚೇಂಜಸ್ ಏನು ಮಾಡೋದಾದರೂ ಒಂದು
ಚೇಂಜಸ್ ಇದ್ರೆ ಕೇಳ್ತೀವಿ ನಾವು.
ಏನು ಚೇಂಜಸ್ ಮಾಡಿದ್ರೆ ನನಗೆ ಫೋನ್ ಮಾಡ್ತಾರೆ.
ಒಂದಷ್ಟೇ ತರೋದು ಆವಾಗ.
ಹಾಂ ಹಾಂ,
ಆವಾಗ ಒಂದು ಫೋನ್ ಮಾಡ್ತಾರೆ, ಹಿಂಗೆ ಮಳೆ ಜಾಸ್ತಿ ಬಿತ್ತು ಇದೇ ಮಾಡೋದಂದ್ರೆ, ಇಲ್ಲ ಮಾಡಿ ಅಂದರೆ ಅದು ರೋಗಕ್ಕೆ ಏನಾದ್ರು ಇದ್ರೆ ಅದೇ ಹೇಳ್ತೀವಿ, ಇಲ್ಲಾಂದ್ರೆ ಬೇರೆ ಅಲ್ಲಿ ಹೋಗಿ ಫೋನ್ ಮಾಡ್ರಿ ಅಂತಾರೆ.
ಹಾಂ
ಅಂಗಡಿ ಹತ್ರ ಹೋಗಿ ಫೋನ್ ಮಾಡಿದ್ರೆ ಅಲ್ಲಿ ನಾವು ಬೇರೆದು ಹೇಳ್ತೀವಿ. ಆ ಥರ.
ಹ್ಞೂ, ಸರಿ ಸರಿ. ಎಲ್ಲ ಮಾಡೋದೆಲ್ಲ ಭಾರಿ ನೀಟಾಗಿ ಮಾಡಿರಿ ಎಲ್ಲ.
ಹಾಂ ಹಾಂ.
ಹ್ಞೂ. ಆಮೇಲೆ ಕೆಳಗಡೆನೂ ಎಲ್ಲ ಕ್ಲೀನಾಗಿದೆ.
ಕ್ಲಿಯರ್ ಆಗಿದೆ. ಈಗ ವಾಟರ್ ಶೂಟ್ ಬಂದಿದೆ, ಈಗ ತೆಗಿಯೋಕೆ ಕೇಳಿದ್ದೀನಿ.
ಹ್ಞೂ ಹ್ಞೂ
ಈಗ ಬರ್ತಾರೆ ಲೇಬರ್, ಬರ್ತಾರೆ ನಾಳೆಯಿಂದ.
ಹ್ಞೂ. ಎಲ್ಲ ಆಮೇಲೆ ಶಾಲೆ ಮಾಡೋ ದಾಳದಿಂದ ಎಲ್ಲ ಕಟ್ಟಿದ್ರಿ ನೀಟಾಗಿ.
ಹೌದು ಹೌದು ಹೌದು.
ಹ್ಞೂ.